ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಹದಿನೆಂಟು ವರ್ಷ ಕಂಪ್ಲೀಟ್ ಆದ ನಂತರ ನಾವು ಏನ್ ಮಾಡಿಸ್ಕೋಬೇಕು, ಇವತ್ತು ಚುನಾವಣಾ ಗುರುತಿನ ಚೀಟಿಯನ್ನ ಪಡಿಬೇಕಾಗ್ತದೆ. ಅಂದ್ರೆ ವೋಟರ್ ಕಾರ್ಡ್ ಅನ್ನ ಮಾಡಿಸ್ಕೋಬೇಕಾಗುತ್ತೆ. ಯಾಕಂದ್ರೆ ವೋಟರ್ ಕಾರ್ಡ್ ಅನ್ನೋದು ಒಂದು ವೋಟ್ ಹಾಕ್ಲಿಕ್ಕೆ ಮಾತ್ರ ಬಳಕೆ ಆಗುವಂತದ್ದಲ್ಲ, ಅದನ್ನು ಕೂಡ ನಮ್ಗೆ ಮುಖ್ಯವಾಗಿರುವಂತಹ ಒಂದು ದಾಖಲೆಯಾಗಿ ಕೂಡ ನಾವು ಅದನ್ನ ಬಳಕೆಯನ್ನ ಮಾಡಬಹುದು. ಹಾಗಾಗಿ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರು ಯಾರಿಗೆ ಇವತ್ತು ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆಯೋ ಅವರಿಗೆ ಇವತ್ತು ಅವಕಾಶ ಇದೆ. ಹೊಸದಾಗಿ ನೀವು ನೀವು ಕೂಡ ಏನ್ ಮಾಡಬಹುದು ಅಂದ್ರೆ ಮತದಾರ ಗುರುತಿನ ಚೀಟಿ ಅಂದ್ರೆ ವೋಟರ್ ಕಾರ್ಡ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ಏನ್ ಮಾಡಬಹುದು, ವೋಟರ್ ಕಾರ್ಡ್ ಅನ್ನ ಪಡೆಯಬಹುದು. ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು, ಉಚಿತವಾಗಿ ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ಕೂಡ ನೀವೇನ್ ಮಾಡಬಹುದು ಅಂದ್ರೆ, ಮೊದಲಿಗೆ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಅಲ್ಲಿ ಏನಂತ ಟೈಪ್ ಮಾಡ್ಕೋಬೇಕಂದ್ರೆ E C O Karnataka dot G O V dot in ಅಂತ ಟೈಪ್ ಮಾಡಿದ್ರೆ ಈ ರೀತಿಯಾಗಿ ನಾವೇನ್ ಮಾಡಬಹುದು ಅಂದ್ರೆ ಮುಖ್ಯ ಚುನಾವಣಾ ಅಧಿಕಾರಿ ಕರ್ನಾಟಕ ಅಂತೇಳಿ ಒಂದು ಸರ್ಕಾರದ ಒಂದು ವೆಬ್ಸೈಟ್ ಅಲ್ಲಿ ನಾವೇನ್ ಮಾಡಬಹುದು, ಪ್ರವೇಶವನ್ನ ಪಡೆಯಬಹುದು. ಇದರಲ್ಲಿ ಸಂಪೂರ್ಣವಾದಂತಹ ಒಂದು ಮಾಹಿತಿ ಕೂಡ ನೀವೇನ್ ಮಾಡಬಹುದು ಅಂದ್ರೆ ಎಲ್ಲ ತರದ ಒಂದು ಡೀಟೇಲ್ಸ್ ಅನ್ನ ನೀವೇನ್ ಮಾಡಬಹುದು ಇಲ್ಲಿ ಪಡೆಯಬಹುದು. ಓಕೆ, ಕೆಲವೊಂದಿಷ್ಟು ಮಾಹಿತಿ ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಮತದಾರ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಹುಡುಕಬೇಕೆ ಅಂತ ಇದ್ದಿರತ್ತೆ, ಹುಡುಕ್ಬೇಕಾಗಿತ್ತು ಅಂದ್ರೆ ಹುಡುಕ್ಬೋದು. ಆ ಜೊತೆಗೆ ಏನಾದ್ರೂ ಕೊಂದ ಕೊರತೆ ಆಗಿರ್ಬೋದು, ಮತ್ತೆ ಇನ್ನಿತರ ಏನೇ ಒಂದು ಮಾಹಿತಿಯನ್ನ ನಿಮ್ಗೆ ವೋಟರ್ ಕಾರ್ಡ್ಗೆ ಸಂಬಂಧಪಟ್ಟಿರೋ ಹಾಗೆ ಏನೇ ಒಂದು ಮಾಹಿತಿಯನ್ನ ಬೇಕಾಗಿತ್ತು ಅಂದ್ರೆ ಕಂಪ್ಲೀಟ್ ಆದಂತ ಒಂದು ಮಾಹಿತಿ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಸಿಗ್ತಾ ಇರತ್ತೆ. ಇಲ್ಲಿ ಜೊತೆಗೆ ಮತದಾನ ಮತ್ತು ಮಾಹಿತಿ ಹಕ್ಕು ಸಂಬಂಧಿಸಿದ ಯಾವುದೇ ವಿಚಾರಣೆಗಾಗಿ ಕೂಡ ನೀವು ಆ ಒಂದು ಕಾಂಟ್ಯಾಕ್ಟ್ ಅನ್ನ ಮಾಡಬಹುದು. ನಾನು ಹೇಗೆ ನೋಂದಣಿ ಮತ್ತು ಮತದಾನ ಮಾಡಬೇಕು ಅನ್ನುವಂಥದ್ದು ಕೂಡ ನೀವು ಇಲ್ಲಿ ತಿಳ್ಕೋಬಹುದು. ಅಭ್ಯರ್ಥಿಯ ಪ್ರಮಾಣ ಪತ್ರ, ಜಿಲ್ಲಾ ವೆಬ್ಸೈಟ್ ಕೊಂಡಿಗಳು ಅಂತ ಇದ್ದಿರತ್ತೆ. ಆ ಜೊತೆಗೆ ಮತಗಟ್ಟೆಗೆ ಅಧಿಕಾರಿಗಳನ್ನ ಸಂಪರ್ಕಿಸಿ ಅಂತ ಇದ್ದಿರತ್ತೆ. ಮತದಾರ ಪಟ್ಟಿ ಕುರಿತು ಪ್ರಾದೇಶಿಕ ಮತ್ತು ಬೆಂಗಳೂರು ವಿಭಾಗದ ಒಂದು ವರದಿ ಕೂಡ ನೋಡ್ಲಿಕ್ಕೆ ಸಿಗತ್ತೆ. ಮತ್ತೆ ಇಲ್ಲಿಂದ ನನ್ನ ಅಗತ್ಯ ಅಂತ ಬಂದಾಗ ನಾವೇನ್ ಮಾಡಬಹುದು, ಮತದಾರರಿಗಾಗಿ ಆನ್ಲೈನ್ ನಲ್ಲಿ ಅರ್ಜಿ ನೋಂದಣಿ ಮಾಡಿ ಅಂತ ಇದ್ದಿರತ್ತೆ. ಮತದಾರ ಪಟ್ಟಿ ನನ್ನ ಹೆಸರು ಹುಡುಕುವುದು ಕೂಡ ನಾವು ಚೆಕ್ ಮಾಡಬಹುದು, ಅರ್ಜಿಯನ್ನು ಡೌನ್ಲೋಡ್ ಮಾಡಬಹುದು, ನನ್ನ ಅರ್ಜಿ ಸ್ಥಿತಿ ಕೂಡ ನಾವು ತಿಳ್ಕೋಬಹುದು. ಆ ಜೊತೆಗೆ ಎಲ್ಲ ತರದ ಒಂದು ಮಾಹಿತಿ ಕೂಡ ನಾವೇನ್ ಮಾಡಬಹುದು ಇಲ್ಲಿಂದ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಹಾಗಾದ್ರೆ ಮತದಾರರಿಗಾಗಿ ಆನ್ಲೈನ್ ನಲ್ಲಿ ನೋಂದಣಿ ಮಾಡಿ ಅಂತ ಇದ್ದಿರತ್ತೆ. ನಾವೇನ್ ಮಾಡ್ತಾ ಇದೀವಿ, ಇವತ್ತು ನಮ್ಮ ಮನೆಯಲ್ಲಿರುವಂತಹ ಹದಿನೆಂಟು ವರ್ಷ ಪೂರೈಸಿರುವಂತ ಇವತ್ತು ಅವರಿಗೆ ಅರ್ಜಿಯನ್ನು ಸಲ್ಲಿಸಿ ಕೂಡ ನಾವೇನ್ ಮಾಡಬಹುದು, ಒಂದು ವೋಟರ್ ಕಾರ್ಡ್ ಅನ್ನ ಪಡಿಬೇಕಾಗಿತ್ತು ಅಂದ್ರೆ, ಯಾಕಂದ್ರೆ ಹದಿನೆಂಟು ವರ್ಷ ಕಂಪ್ಲೀಟ್ ಆದ ನಂತರನೇ ವೋಟರ್ ಕಾರ್ಡ್ ಮಾಡಿಸ್ಕೋಬಹುದು. ಹಾಗಾಗಿ ಹದಿನೆಂಟು ವರ್ಷ ಅಂತ ಹೇಳ್ತಾ ಇರುವಂತದ್ದು. ಹದಿನೆಂಟು ವರ್ಷದಿಂದ ನೀವು ಎಷ್ಟು ವರ್ಷ ಆದ್ರೂ ಕೂಡ ಪರವಾಗಿಲ್ಲ, ಒಂದು ಮತದಾರ ಗುರುತಿನ ಚೀಟಿ ನಿಮ್ ಕಡೆ ಇಲ್ಲ ಅಂದ್ರೆ ಇವತ್ತು ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ನೀವೆಲ್ಲರೂ ಕೂಡ ಅಪ್ಲಿಕೇಶನ್ ಸಲ್ಲಿಸಬಹುದು. ಮತದಾರ ಆನ್ಲೈನ್ ನಲ್ಲಿ ನೋಂದಣಿ ಮಾಡಿ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ವೋಟರ್ ಸರ್ವಿಸ್ ಪೋರ್ಟಲ್ ಗೆ ಸಂಪೂರ್ಣವಾಗಿ ನಮ್ಗೆ ಏನಾಗುತ್ತೆ, ಇನ್ನೊಂದು ಪೋರ್ಟಲ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಓಪನ್ ಆಗ್ಬಿಡತ್ತೆ. ಓಪನ್ ಆದ ನಂತರ ಮತ್ತೆ ಇಲ್ಲಿ ನೋಡ್ತಿದ್ದಾನೆ ಇನ್ನೊಂದು ಪೇಜ್ ಓಪನ್ ಆದಾಗ ಲಾಗಿನ್ ಅಂತ ಹೇಳಕತ್ತದಲ್ರಿ ಸರ್, ನಮ್ ಕಡೆ ಪಾಸ್ವರ್ಡ್ ಇಲ್ಲ, ರಿಜಿಸ್ಟ್ರೇಷನ್ ನಂಬರ್ ಇಲ್ಲ, ಏನ್ ಹಾಕಿದ್ರು ಕೂಡ ಬರುದಿಲ್ಲ. ನೀವು ಸಪೋಸ್ ಇಲ್ಲಿ ಮೊಬೈಲ್ ನಂಬರ್, ಪಾಸ್ವರ್ಡ್ ಯಾವ್ದತ್ ಹಾಕ್ಬೇಕಾಗ್ತದೆ. ಅವಾಗ ನೀವೇನ್ ಮಾಡ್ಬೇಕು, ಇವತ್ತೇ ಫಸ್ಟ್ ಟೈಮ್ ನೀವು ಏನ್ ಮಾಡ್ತಾ ಇದ್ದೀರಿ, ಒಂದು ರಿಜಿಸ್ಟ್ರೇಷನ್ ಮಾಡ್ಕೋತಾ ಇದ್ದೀರಿ, ಇವತ್ತು ಮತದಾರ ಗುರುತಿನ ಚೀಟಿಯನ್ನ ಪಡಿತಾ ಇದ್ದೀರಿ, ಸಪೋಸ್ ಹುಡುಕ್ತಾ ಇದ್ದೀರಿ, ಡೌನ್ಲೋಡ್ ಮಾಡ್ತಾ ಇದ್ದೀರಿ, ಕರೆಕ್ಷನ್ ಮಾಡ್ತಾ ಇದ್ದೀರಿ, ಏನ್ ಬೇಕಾದ್ ಮಾಡ್ರಿ. ಅವಾಗ ನಾವೇನ್ ಮಾಡ್ಬೇಕಂದ್ರ ಇಲ್ಲಿ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇಲ್ಲಿಂದ ಸೈನ್ ಅಪ್ ಅಂತ ಇದ್ದಿರತ್ತೆ. ಅವಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಲಾಗಿನ್ ಕೆಳಗಡೆ don't do not have a account ಅಂತ ಇದ್ದಿರತ್ತೆ. ನನ್ ಕಡೆ ಅಕೌಂಟ್ ಇಲ್ಲ ರೀ ಅಂತ ಅಂದಾಗ ನೀವು ಸೈನ್ ಅಪ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಕೇಳುವಂತ ಮಾಹಿತಿ ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ ಅಡ್ರೆಸ್ ಆಗಿರ್ಬೋದು, ಇವಾಗ ಇದು ಏನ್ ಕೇಳತ್ತೆ ಅದಿಷ್ಟು ಮಾಹಿತಿಯನ್ನ ಹಾಕಿ ಕಂಪ್ಲೀಟ್ ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಒ ಟಿ ಪಿ ಮುಖಾಂತರ ವೆರಿಫಿಕೇಶನ್ ಮಾಡಿ ಪಾಸ್ವರ್ಡ್ ಮತ್ತೆ ಲಾಗಿನ್ ಐಡಿಯನ್ನ ನೀವು ಕ್ರಿಯೇಟ್ ಮಾಡ್ಕೊಂಡು ಲಾಗಿನ್ ಆದ ನಂತರ ನೀವೇನ್ ಮಾಡ್ಬೋದು, ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಆಮೇಲೆ ನಿಮ್ಮ ಇಮೇಲ್ ಐಡಿ ಕ್ರಿಯೇಟ್ ಆದ ನಂತರ ನೀವು ಒಂದು ಮೊಬೈಲ್ ನಂಬರ್ ಹಾಕಬೇಕು, ನಿಮ್ಮ ಒಂದು ಇಮೇಲ್ ಅಡ್ರೆಸ್ ಕೂಡ ಹಾಕ್ಬೋದು. ಇಲ್ಲ ಅಂದ್ರೆ ನಿಮ್ಮ ಒಂದು ಏನ್ ಮಾಡ್ಬೋದಪ್ಪ ಅಂದ್ರೆ ಒಂದು ಪಾಸ್ವರ್ಡ್ ನೀವು ಏನ್ ಕೊಟ್ಟಿರ್ತೀರಿ ಆ ಒಂದು ಪಾಸ್ವರ್ಡ್ ಕೂಡ ನೀವು ಇಲ್ಲಿ ಸಂಪೂರ್ಣವಾಗಿ ಹಾಕ್ಬೋದು. ಹಾಕಿದ ನಂತರ ಇಲ್ಲಿ ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ಅನ್ನ ಸಂಪೂರ್ಣವಾಗಿ ಹಾಕಿ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ ನಂತರ ನಾವೇನ್ ಮಾಡ್ಬೋದು, ಲಾಗಿನ್ ಮಾಡ್ಕೋಬಹುದು. ಓಕೆ, ನಾನು ಸಂಪೂರ್ಣವಾಗಿ ಹಾಕೊಂಡು ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ನಾನು ಯೂಸರ್ ಐಡಿ ಮತ್ತೆ ಪಾಸ್ವರ್ಡ್ ಹಾಕ್ತಿದ್ದಾನೆ. ಸಂಪೂರ್ಣವಾದಂತಹ ಒಂದು ವೋಟರ್ ಸರ್ವಿಸ್ ಪೋರ್ಟಲ್ಗೆ ನಾನು ಸಂಪೂರ್ಣವಾಗಿ ಪ್ರವೇಶವನ್ನ ಪಡ್ಕೊಂಡಿದ್ದೇನೆ. ಪಡೆದ ನಂತರ ಇವತ್ತು ಅಪ್ಲಿಕೇಶನ್ ಸಲ್ಲಿಸಬೇಕಾಗಿದೆ ಸರ್, ಡೌನ್ಲೋಡ್ ಮಾಡಬೇಕಾಗಿದೆ, ಎಲ್ಲ ತರದ ಒಂದು ಮಾಹಿತಿ ಕೂಡ ನೀವೇನ್ ಮಾಡಬಹುದು ಇಲ್ಲಿಂದ ಸಂಪೂರ್ಣವಾಗಿ ಪಡೆಯಬಹುದು. ಇವತ್ತು ತಿದ್ದುಪಡಿಯನ್ನು ಕೂಡ ಮಾಡಬಹುದು. ಇವತ್ತು ವೋಟರ್ ಕಾರ್ಡ್ ಕೂಡ ನಾವು ಸಂಪೂರ್ಣವಾಗಿ ಒಂದು ಹೊಸ ವೋಟರ್ ಕಾರ್ಡ್ ಕೂಡ ಮಾಡಿಸ್ಕೋಬಹುದು. ಅವಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಫಾರಂ ನಂಬರ್ ಸಿಕ್ಸ್ ಅಂತ ಕಾಣಿಸ್ತಾ ಇರುತ್ತೆ. ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ನಾವೇನ್ ಮಾಡ್ಬೋದು, ಇವತ್ತು ವೋಟರ್ ಕಾರ್ಡ್ ಅನ್ನ ಮಾಡಿಸ್ತಾ ಇದೀವಿ ಅಂದ್ರೆ ನಾವೇನ್ ಮಾಡ್ಬೇಕು, ಫಾರಂ ನಂಬರ್ ಸಿಕ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಫಾರಂ ನಂಬರ್ ಸಿಕ್ಸ್ ಅಲ್ಲಿ ಕೇಳುವಂತ ಮಾಹಿತಿ ಕೂಡ ನಾವೇನ್ ಮಾಡ್ಬೇಕಾಗತ್ತೆ, ಸಂಪೂರ್ಣವಾಗಿ ಅವರು ಕೇಳಿರುವಂತ ಬೇಸಿಕ್ ಡೀಟೇಲ್ಸ್ ಅನ್ನ ನಾವೇನ್ ಮಾಡ್ಬೇಕು, ಇಲ್ಲಿ ಪ್ರಸ್ತಾವನೆಯನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ತುಂಬಬೇಕಾಗ್ತದೆ. ಏನೆಲ್ಲ ತುಂಬಬೇಕಂದ್ರೆ ಮೊದಲಿಗೆ ನಾವು ನೋಡ್ತಾ ಇದೀವಿ ಎ ಕಾಲಮ್ ಒಳಗಡೆ ಇಲ್ಲಿಂದ ಎರಡನೇ ಕಾಲಮ್ ಅಲ್ಲಿ ಒಂದು ಪರ್ಸನಲ್ ಡೀಟೇಲ್ಸ್ ಆಗುತ್ತೆ. ಇವೆಲ್ಲವನ್ನು ಕೂಡ ನಾವೇನ್ ಮಾಡ್ಬೇಕು, ಆಧಾರ್ ಡೀಟೇಲ್ಸ್, ಜೆಂಡರ್ ಆಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಪ್ರೆಸೆಂಟ್ ಅಡ್ರೆಸ್ ಆಗಿರ್ಬೋದು, ಡಿಸಬಿಲಿಟಿ ಒಂದು ಡೀಟೇಲ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಮತ್ತೆ ಡಿಕ್ಲರೇಷನ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನಾವೇನ್ ಮಾಡ್ಬೇಕು ಸಂಪೂರ್ಣವಾಗಿ ಫಿಲ್ ಮಾಡ್ಕೋಬೇಕಾಗುತ್ತೆ. ಬಹಳಷ್ಟು ಈಸಿ ಆಗಿರುತ್ತೆ. ನೀವು ಯಾವ್ದ್ರ ಮೇಲೆ ಪರ್ಸನಲ್ ಡೀಟೇಲ್ಸ್ ಮೇಲೆ ಅಥವಾ ಇದ್ರ ಮೇಲೆ ಸೆಲೆಕ್ಟ್ ಸ್ಟೇಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿದ್ರೆ ನಿಮ್ಮ ಒಂದು ಇಲ್ಲಿಂದ ರಾಜ್ಯವನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಕರ್ನಾಟಕ ಎಲ್ಲಿದೆ, ಕರ್ನಾಟಕ ಮೇಲ್ಗಡೆ ಸರಿಯಾಗಿ ನೋಡೋಣ. ಕೆಲವೊಬ್ರು ನೋಡ್ತಾರ ಕರ್ನಾಟಕನ ಇಲ್ರಿ ಸರ್ ಅಂತ ಮೆಸೇಜ್ ಮಾಡ್ಬಿಡ್ತಾರೆ ಒಳಗೆ. ಇಲ್ಲಿಂದ ಡಿಸ್ಟ್ರಿಕ್ಟ್ ಸೆಲೆಕ್ಷನ್ ಮಾಡ್ಕೊರಿ, ಯಾವ ಡಿಸ್ಟ್ರಿಕ್ಟ್ ಇಂದ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರ ಅಂತ ಇರತ್ತೆ.
ಅದಾದ ನಂತರ ನೀವೇನ್ ಮಾಡ್ಬೇಕು, ಸೆಲೆಕ್ಟ್ ಎ ಸಿ ಅಂತ ಬಂದ ಬಂದಿರತ್ತೆ. ಅವಾಗ ನಿಮ್ಮ ಹತ್ತಿರದಲ್ಲಿರುವಂತ ಅಂದ್ರೆ ಒಂದು ಯಾವ್ದು ಇದು ಇದ್ದಿರತ್ತೆ, ಅಂದ್ರೆ ಒಂದು ಎಲೆಕ್ಷನ್ ಆಫೀಸ್ ಇದ್ದಿರತ್ತೆ, ಅದನ್ನು ಕೂಡ ಸೆಲೆಕ್ಷನ್ ಮಾಡ್ಕೋಬೇಕು. ಆ ಎಲ್ಲವನ್ನು ಕೂಡ ಸರಿಯಾಗಿ ಸೆಲೆಕ್ಷನ್ ಮಾಡ್ಕೊಂಡು ಅದಾದ್ಮೇಲೆ ಇಲ್ಲಿಂದ ಕೂಡ ನಾವೇನ್ ಮಾಡ್ಬೇಕು, ಡಾಕ್ಯುಮೆಂಟ್ಸ್ ಆಗಿರ್ಬೋದು ಮತ್ತೆ ಪಿ ಸಿ ಕೂಡ ಸೆಲೆಕ್ಷನ್ ಮಾಡ್ಕೋಬೇಕು. ಮತ್ತೆ ಇದರ ಜೊತೆಗೆ ನಾವು ಇಲ್ಲಿ ಕೇಳುವಂತ ಮಾಹಿತಿ ಕೂಡ ನಾವು ಸರಿಯಾಗಿ ಸೆಲೆಕ್ಟ್ ಮಾಡ್ತಾ ಮಾಡ್ತಾ ಪರ್ಸನಲ್ ಡೀಟೇಲ್ಸ್ ಅನ್ನ ಫಿಲ್ ಮಾಡ್ಬೇಕಾಗುತ್ತೆ. ಪರ್ಸನಲ್ ಡೀಟೇಲ್ಸ್ ಮೇಲೆ ನಾವೇನ್ ಮಾಡ್ಬೇಕು, ಅಪ್ಲೋಡ್ ಒಂದು ಫೋಟೋಗ್ರಾಫಿ ಕೂಡ ನಾವೇನ್ ಮಾಡ್ಬೇಕಾಗುತ್ತೆ. ಇಲ್ಲಿ ಎರಡು ಎಂ ಬಿ ಒಳಗಿರುವಂತಹ ಜೆ ಪಿ ಜಿ ಫೋಟೋ ಕೂಡ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ನಂತರ ಪ್ರಿವ್ಯೂ ಮಾಡಬಹುದು, ನೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಜೊತೆಗೆ ಇಲ್ಲಿಂದ ರಿಲೇಟಿವ್ಸ್ ಅಂತ ಬಂದಿರತ್ತೆ, ಹಸ್ಬೆಂಡ್ ಆಗಿರ್ಬೋದು, ಅಂದ್ರೆ ನೀವು ಏನ್ ಆಗ್ತೀರಿ ಅರ್ಜಿಯನ್ನ ಸಲ್ಲಿಸ್ತಾ ಇದಿರಲ್ಲ ಅವರು, ನೀವೇನ್ ಏನ್ ಆಗ್ತೀರಿ ಒಬ್ಬರಿಗೆ ಗೈಡೆನ್ಸ್ ಅನ್ನ ಡೀಟೇಲ್ಸ್ ಕೊಡಬೇಕಾಗುತ್ತೆ. ಒಂದು ನಿಮ್ ಜೊತೆಗೆ ಅಲ್ಲಿರುವಂತಹ ಸಂಬಂಧವನ್ನ ಇಲ್ಲಿ ಕೊಡಬೇಕಾಗುತ್ತೆ. ಅದಾದ ನಂತರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಸಂಪೂರ್ಣವಾಗಿ ಕೊಡಬೇಕಾಗಿರುವಂತದ್ದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಆದ ನಂತರ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ಜೆಂಡರ್ ಅನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ, ನಿಮ್ಮ ಜನ್ಮ ದಿನಾಂಕವನ್ನ ಹಾಕೋಬೇಕಾಗುತ್ತೆ. ಅದಾದ ನಂತರ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ಸ್ ಅನ್ನ ನೀವೇನ್ ಮಾಡ್ಬೇಕಾಗುತ್ತೆ, ಐಡೆಂಟಿಟಿ ಪ್ರೂಫ್ಗೋಸ್ಕರ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರೂಫ್ಗೋಸ್ಕರ ನೀವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಡಾಕ್ಯುಮೆಂಟ್ಸ್ ಅನ್ನ ಸೆಲೆಕ್ಷನ್ ಮಾಡ್ಕೊಂಡು ಆ ಒಂದು ಡಾಕ್ಯುಮೆಂಟ್ಸ್ ಅನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೇಕಾಗ್ತದೆ. ಅಪ್ಲೋಡ್ ಮಾಡಿದ ನಂತರ ಪ್ರೆಸೆಂಟ್ ಅಡ್ರೆಸ್ ಅನ್ನ ಕೊಡಿ. ನಿಮ್ ಯಾವ ಒಂದು ಅಡ್ರೆಸ್ ಅಲ್ಲಿ ಇದ್ದೀರೋ ಅದೇ ಒಂದು ಅಡ್ರೆಸ್ ಅನ್ನ ಪ್ರೆಸೆಂಟ್ ಆಗಿ ನೀವು ಎಲ್ಲಿ ಹೋಗಿ ಮತದಾನ ಮಾಡ್ತೀರೋ ಆ ಒಂದು ಅಡ್ರೆಸ್ ಅನ್ನ ಸಂಪೂರ್ಣವಾಗಿ ಕೊಡಿ. ಕನ್ಫ್ಯೂಸ್ ಆಗ್ತಿತ್ತು ಅಂದ್ರೆ ನಿಮ್ಮ ತಂದೆ ಅಥವಾ ಮನೆಯಲ್ಲಿರುವಂತಹ ಪೇರೆಂಟ್ಸ್ ಗಳ ಒಂದು ಆಧಾರ್ ಕಾರ್ಡಿನಲ್ಲಿ ಹಿಂದಿರುವಂತಹ ಒಂದು ಡೀಟೇಲ್ಸ್ ಕೂಡ ನೀವೇನ್ ಮಾಡಬಹುದು, ಅಲ್ಲಿ ಸಂಪೂರ್ಣವಾಗಿ ಹಾಕೋಬಹುದು. ಹಾಕಿದ ನಂತರ ಇಲ್ಲಿ ಕೇಳಿರುವಂತಹ ಕೆಲವೊಂದಿಷ್ಟು ಫ್ಯಾಮಿಲಿ ಮೆಂಬರ್ ಡೀಟೇಲ್ಸ್ ಕೂಡ ಹಾಕೋಬಹುದು. ಮತ್ತೆ ಇದರ ಜೊತೆಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಇರುವಂತಹ ಯಾರಾದ್ರೂ ಒಬ್ರು ನಿಮ್ಮ ಒಂದು ರಿಲೇಷನ್ ಆಗಿರ್ಬೋದು, ನಿಮ್ಮ ಸಂಬಂಧಿಕರ ಒಂದು ವೋಟರ್ ಕಾರ್ಡ್ ಡೀಟೇಲ್ಸ್ ಕೂಡ ಇಲ್ಲಿಂದ ಹಾಕೋಬೇಕು. E P I C number ಅಂದ್ರೆ ವೋಟರ್ ಕಾರ್ಡಿನ ಒಂದು ನಂಬರ್ ಕೂಡ ಇದ್ದಿರತ್ತೆ, ಅದನ್ನು ಕೂಡ ಹಾಕೊಂಬಿಡಿ. ಅವ್ರು ನಿಮ್ಗೆ ಏನ್ ಹಾಕ್ತಾರೆ ಅನ್ನೋದು ಡೀಟೇಲ್ಸ್ ಇದ್ದಿರತ್ತೆ, ಹಾಕೋಬೇಕು. ಅಂದ್ರೆ ಮನೆಯಲ್ಲಿರುವಂತಹ ಒಬ್ಬರ ಸದಸ್ಯರ ಒಂದು ದಾಖಲೆಯನ್ನ ಕೊಡಬೇಕಾಗುತ್ತೆ. ಇಲ್ಲಿ ಡಿಕ್ಲರೇಷನ್ ಇಲ್ಲಿ ಕೇಳಿರುವಂತಹ ನಿಮ್ಮ ಟೌನ್ ಆಗಿರ್ಬೋದು, ಅಂದ್ರೆ ಒಂದು ವಿಲೇಜ್ ಆಗಿರ್ಬೋದು, ನಿಮ್ಮ ಡಿಸ್ಟಿಕ್ ಆಗಿರ್ಬೋದು, ಸ್ಟೇಟ್ ಮತ್ತೆ ಡಿಸ್ಟಿಕ್, ಮತ್ತೆ ಇಲ್ಲಿಂದ ಒಂದು ಡೇಟ್ ಕೂಡ ಸಂಪೂರ್ಣವಾಗಿ ಬಂದ್ಬಿಟ್ಟಿರುತ್ತೆ. ಎಲ್ಲವನ್ನು ಕೂಡ ಸರಿಯಾಗಿ ಹಾಕಿದ ನಂತರ ಕ್ಯಾಪ್ಚರ್ ಕೋಡ್ ಅನ್ನ ಇಲ್ಲಿ ಹಾಕಿದ ಮೇಲೆ ನೀವೇನ್ ಮಾಡ್ಬೇಕು, ಒಂದ್ಸಾರಿ ಪ್ರಿವ್ಯೂ ಮತ್ತೆ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿ ನೀವು ಅಪ್ಲಿಕೇಶನ್ ಹಾಕಿರುವಂತಹ ಅಕ್ಲೋಸ್ಮೆಂಟ್ ಕೂಡ ಸಂಪೂರ್ಣವಾಗಿ ರೆಡಿ ಆಗಿರುತ್ತೆ. ಆ ಒಂದು ಡೀಟೇಲ್ಸ್ ಅನ್ನ ರೆಡಿ ಆಗಿರುವಂತಹ ಡೀಟೇಲ್ಸ್ ಏನ್ ಮಾಡ್ಬೇಕು, ಮನೆಯಲ್ಲಿರುವಂತಹ ಯಾರೊಬ್ಬ ಸಂಬಂಧಿಕರ ಒಂದು ರೇಷನ್ ಒಂದು ಆಧಾರ್ ಕಾರ್ಡ್, ಆ ಮನೆಯಲ್ಲಿರುವಂತಹ ಯಾರು ಬರೆದ ಒಂದು ವೋಟರ್ ಕಾರ್ಡ್ ಅನ್ನ ತಗೊಳ್ಳಿ, ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡು ಮತ್ತೆ ಒಂದು ಎರಡು ಫೋಟೋ ಮತ್ತೆ ಅಪ್ಲಿಕೇಶನ್ ಸಲ್ಲಿಸಿರುವಂತಹ ಈ ಒಂದು ಅಕ್ಲೋಸ್ಮೆಂಟ್ ಸ್ಲಿಪ್ ಅನ್ನ ತಗೊಂಡೋಗಿ ಸರ್ಕಾರಿ ಶಾಲೆಯಲ್ಲಿ ಬಿ ಎಲ್ ಒ ಅಂತೇಳಿ ಒಂದು ನೇಮಕವನ್ನ ಮಾಡಿರ್ತಾರೆ. ಅಂದ್ರೆ ಚುನಾವಣಾ ಅಧಿಕ ಅಧಿಕಾರಿಗಳು ಏನ್ ಮಾಡಿರ್ತಾರೆ ಅಂದ್ರೆ ಆ ನಿಮ್ಮ ಊರಲ್ಲಿರುವಂತಹ ಒಂದು ಸರ್ಕಾರಿ ಶಾಲೆಯಲ್ಲಿರುವಂತಹ ಶಿಕ್ಷಕರಿಗೆ ಬಿ ಎಲ್ ಒ ಅಂತ ಒಂದು ಹುದ್ದೆಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಈ ರೀತಿಯಾಗಿರುವಂತಹ ಒಂದು ಚುನಾವಣಾ ಗುರುತಿನ ಚೀಟಿಯನ್ನ ವಿತರಣೆ ಮಾಡ್ಲಿಕ್ಕೆ ಮಾಡಿಸ್ಕೊಡ್ಲಿಕ್ಕೆ ಅವರಿಗೆ ನೇಮಕನ ಮಾಡ್ಕೊಂಡಿರ್ತಾರೆ. ಅವರಿಗೂ ಹೋಗಿ ನೀವೇನ್ ಮಾಡ್ಬೇಕು, ದಾಖಲೆಯನ್ನ ಕೊಟ್ರೆ ಒಂದು ವಾರದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ವೋಟರ್ ಕಾರ್ಡ್ ಏನಾಗ್ಬಿಡುತ್ತೆ, ಜನರೇಟ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಸಂಪೂರ್ಣವಾಗಿ ಬರುತ್ತೆ. ಇಲ್ಲ ಅಂದ್ರೆ ಅದೇ ಸರ್ಕಾರಿ ಶಾಲೆ ಶಿಕ್ಷಕರು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ಕೊಡ್ತಾರೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತಾ ಅದನ್ನ, ಯಾಕಂದ್ರೆ ಇವತ್ತು ಆನ್ಲೈನ್ ಅಲ್ಲಿ ಇವತ್ತು ವೋಟರ್ ಕಾರ್ಡ್ ಯಾರಿಗೆ ಇಲ್ಲೋ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರುವಂತವರಿಗೆ ಇವತ್ತು ವೋಟರ್ ಕಾರ್ಡ್ ಮಾಡ್ಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಮೊಬೈಲ್ ಫೋನ್ ಅಲ್ಲಿ ಕೂಡ ನೀವೇನ್ ಮಾಡಬಹುದು, ಇದಕ್ಕೆ ಯಾವುದೇ ರೀತಿಯಿಂದ ಹಣ ಕಟ್ಟಬೇಕು, ಫೀಸ್ ಕೊಡಬೇಕು ಯಾವುದು ಕೂಡ ಇಲ್ಲ. ನಿಮ್ಮ ಓಣಿಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗೆಲ್ಲ ಇವತ್ತು ವೋಟರ್ ಕಾರ್ಡ್ ಮಾಡಬೇಕಾಗಿದೆಯೋ ನೀವು ಈಸಿಯಾಗಿ ಒಂದು ಲಾಗಿನ್ ಅನ್ನ ಮಾಡ್ಕೊಂಡು ಏನ್ ಮಾಡಬಹುದು, ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ಫಿಲ್ ಮಾಡಿ ಅಪ್ಲಿಕೇಶನ್ ಸಲ್ಲಿಸಿದ ನಂತರ ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ಅಲ್ಲಿ ಹೋಗಿ ಮುಖ್ಯೋಪಾಧ್ಯಾಯರಿಗೆ ಕೇಳಿದ್ರೆ ಸಾಕು, ಹೇಳ್ಕೊಡ್ತಾರೆ, ಸರ್ ನಾವು ಒಂದು ಮತದಾರ ಗುರುತಿನ ಚೀಟ ಪಡೀಲಿಕ್ಕೆ ಅಪ್ಲಿಕೇಶನ್ ಸಲ್ಲಿಸಿದ್ದೀವಿ, ಈ ಒಂದು ಅಪ್ಲಿಕೇಶನ್ ಸಲ್ಲಿಸಿರುವಂತಹ ಒಂದು ರೆಸಿಪ್ಟ್ ಅನ್ನ ಯಾರಿಗೆ ಕೊಡ್ಬೇಕಂದ್ರೆ ಅಲ್ಲಿ ಬಿ ಎಲ್ ಒ ಅಂತ ಒಬ್ಬರು ಅಧಿಕಾರಿ ಇರ್ತಾರೆ, ಒಬ್ಬ ಶಿಕ್ಷಕರು ಇರ್ತಾರೆ, ಅಧಿಕಾರಿ ಅಂತಲ್ಲ ಶಿಕ್ಷಕರು ಇರ್ತಾರೆ, ಅವರಿಗೆ ಹೋಗಿ ಕೊಟ್ರೆ ನೀವೇನ್ ಮಾಡ್ತಾರೆ, ಅವರು ಸಂಪೂರ್ಣವಾಗಿ ಅಪ್ರೂವಲ್ ಅನ್ನ ಮಾಡಿ ಕೊಡ್ತಾರೆ. ದಯವಿಟ್ಟು ನಿಮ್ಗೆ ಗೊತ್ತಾಗ್ತಾ ಇಲ್ಲ ಸರ್ ಅಂದ್ರೆ ಆನ್ಲೈನ್ ಅಲ್ಲಿ ಕೂಡ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲ ಸರ್ ನಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗೋದಿಲ್ಲ ಅಂದ್ರೆ ನೀವು ಸೀದಾ ನಿಮ್ಮ ಸರ್ಕಾರಿ ಶಾಲೆಗೆ ನಿಮ್ಮ ಒಂದು ಎರಡು ಒಂದು ಫೋಟೋಗಳನ್ನ ತಗೊಂಡು ಹೋಗ್ಬೇಕು, ಭಾವಚಿತ್ರ ಎರಡು ಫೋಟೋ, ಮನೆಯವ್ರದ್ದೊಬ್ಬರದು ವೋಟರ್ ಕಾರ್ಡ್ ತಗೊಂಡೋಗ್ರಿ, ಮನೆಯವ್ರೊಬ್ಬರದ್ದು ಆಧಾರ್ ಕಾರ್ಡ್ ಕೂಡ ತಗೊಂಡೋಗ್ರಿ, ಮತ್ತೆ ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ತಗೊಂಡೋಗಿ ನಿಮ್ಮ ಸರ್ಕಾರಿ ಶಾಲೆಯಲ್ಲಿರುವಂತಹ ಒಬ್ಬ ಶಿಕ್ಷಕರಿಗೆ ಬಿ ಎಲ್ ಒ ಅಂತ ನೇಮಕ ಮಾಡಿರ್ತಾರೆ, ಅವ್ರಿಗೆ ಹೋಗಿ ಇಷ್ಟು ಡಾಕ್ಯುಮೆಂಟ್ ಕೊಟ್ಬಿಡ್ರಿ, ಇಷ್ಟು ದಾಖಲೆಯನ್ನು ಕೊಟ್ರೆ ಸಾಕು, ಅವರೇ ಅಪ್ಲಿಕೇಶನ್ ಹಾಕಿ ಅವರೇ ವೋಟರ್ ಕಾರ್ಡ್ ಮಾಡಿ ನಿಮ್ಗೆ ಕೊಟ್ಬಿಡ್ತಾರೆ. ನೀವೆಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕುವಂತ ಅವಶ್ಯಕತೆನೂ ಇಲ್ಲ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಆದ್ರೆ ದಯವಿಟ್ಟು ಯಾರಿಗೆಲ್ಲ ಇವತ್ತು ವೋಟರ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ, ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗೆ ಹೋಗಿಲ್ಲ ಅಂದ್ರೆ ನಿಮ್ಮ ಶಾಲೆಯಲ್ಲಿರುವಂತಹ ಬಿ ಎಲ್ ಒ ಶಿಕ್ಷಕರಿಗೆ ಭೇಟಿ ಕೊಟ್ಟು ನೀವೇನ್ ಮಾಡಬಹುದು, ಆ ಒಂದು ವೋಟರ್ ಕಾರ್ಡ್ ಅನ್ನ ಮಾಡಿಸ್ಕೋಬಹುದು. ಇಲ್ಲ ಮೊಬೈಲ್ ಅಲ್ಲಿ ಕೂಡ ಅರ್ಜಿ ಸಲ್ಲಿಸಿ ನೀವು ಕೂಡ, ಯಾಕಂದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ನೀವು ಕೂಡ ಏನ್ ಮಾಡ್ಬೋದು ಅಂದ್ರೆ ಮೊಬೈಲ್ ಅಲ್ಲಿ ಸಲ್ಲಿಸಿ ಅವರಿಗೆ ಒಂದು ಅಕ್ನಾಲಜ್ಮೆಂಟ್ ರೆಸಿಪ್ಟ್ ಕೂಡ ಕೊಡಬಹುದು. ಯಾಕಂದ್ರೆ ಅವರು ಅಪ್ರೂವ್ ಮಾಡುವಂತ ಒಂದು ಪವರ್ ಅವ್ರ ಕೈಯಲ್ಲಿ ಇದ್ದಿರತ್ತೆ. ಅಂದ್ರೆ ಇದೇ ಊರನ್ನವ್ರು ಹೌದು ಅಲ್ಲೋ ಅನ್ನೋದು ಅವರಿಗೆಲ್ಲ ಡೀಟೇಲ್ಸ್ ಇದ್ದಿರತ್ತೆ. ಹಾಗಾಗಿ ಕೇಳ್ಕೊಂಡು ನೀವೇನ್ ಮಾಡ್ಬೋದು ಅಂದ್ರೆ ಒಂದು ವೋಟರ್ ಕಾರ್ಡ್ ಅನ್ನ ಪಡೆಯಬಹುದು. ದಯವಿಟ್ಟು ವಿಡಿಯೋದಲ್ಲಿ ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ SUBSCRIBE ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.